ಗ್ರೀನಿಸ್ ಇದೆ, ಮತ್ತೊಂದು ಕಡೆ ವಾಟರ್ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಒಳ್ಳೆ ಸನ್ರೈಸ್ ಕೂಡ ಸಿಗ್ತದೆ ಅಂತ ಹೇಳಿ.
ನಾನು ನೇಚರ್ ಬೆಳೆಸಿರೋದು ಒಂದು ವರ ಆದರೆ, ನನ್ನ ರೆಸಾರ್ಟ್ಗೆ ಚಾಚ್ಕೊಂಡಂತೆ ಇರುವಂಥ ಒಂದು ನಮ್ಮ ಕಾವೇರಿ ಬ್ಯಾಕ್ ವಾಟ್ರು ನನಗೆ ದೇವರು ಕೊಟ್ಟಂಥ ವರ.
ಯಾಕಂದ್ರೆ ಯಾರೇ ಬರಬೇಕಾದ್ರೂ ಒಂದಷ್ಟು
ಆಯಿತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಕ್ಳ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ.
ಅನ್ನಲ್ಲ, ಮಲೆನಾಡು ಇದ್ದಂಗಿದೆ ಎಲ್ಲ. ಬಂತು ಅಂತಂದರೆ ಎಲ್ಲ ಫುಲ್ ಕಾಫಿ ಗಿಡಗಳು. ನನಗೆ ಮೈಸೂರು ಅಂತಲೇ ಅನ್ನಿಸಿಲ್ಲ, ಮೈಸೂರು ಒಳಗಡೆ ಈ ಥರ ಜಾಗ ಇದೆ ಅಂತಲೇ ಗೊತ್ತಿರಲಿಲ್ಲ.
ಮಲ್ಲಿಗೆ ನಗರಿ ಮೈಸೂರಿನಿಂದ ಕೇವಲ ಅರ್ಧ ತಾಸನ್ನು ಕ್ರಮಿಸಿದ್ರೆ KRS dam ಏನಿದೆ, ಡ್ಯಾಮ್ನ ಹಿಂಭಾಗದ ಬ್ಯಾಕ್ ವಾಟರ್ ಏನಿದೆ, ಇಲ್ಲಿ Blue lagoon ರೆಸಾರ್ಟ್ ಒಂದು ನಿರ್ಮಾಣ ಆಗಿದೆ. ಸೊ ಮೈಸೂರಿನ ವಕೀಲರಾದಂತಹ ಚಂದ್ರೂರವರು ಈ ಒಂದು ಕಾನ್ಸೆಪ್ಟನ್ನು ರೆಡಿ ಮಾಡಿ ಸಾಕಷ್ಟು ವರ್ಷಗಳಿಂದ ಶ್ರಮಪಟ್ಟು ಈ ಒಂದು ರೆಸಾರ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ
ತುಂಬ ಒಳ್ಳೆ ಪ್ಲೇಸನ್ನು ಸೆಲೆಕ್ಟ್ ಮಾಡಿದ್ದೀರಾ, ಯಾಕೆ ಇಲ್ಲೇ ಈ ರೆಸಾರ್ಟ್ ಮಾಡ್ಬೇಕಂತ ನಿಮ್ಗೆ ಅನಿಸ್ತು ಸರ್?
ಸರ್, ಇದು ಬೇಸಿಕಲಿ ಬಂದು ಇದು ವ್ಯವಸಾಯದ ಜಮೀನು.
ನಮಗೆ ನಾವು ಮಡಿಕೇರಿ ಕಡೆಗೆ ಹೋಗ್ತಾಯಿದ್ವು. ಮಡಿಕೇರಿ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ಕಾಫಿ, ಏಲಕ್ಕಿ ಮತ್ತು ಈ ಮೆಣಸು ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ವಾತಾವರಣ. ಈ ಥರ ತುಂಬ ಚೆನ್ನಾಗಿರೋ ವಾತಾವರಣದಲ್ಲಿ ಬಂದಿದ್ದಾಗ ಈ ಮಾನಸಿಕವಾಗಿ ಏನೇ ಸ್ಟ್ರೆಸ್ ಇದ್ರೂ ಸಹ ನೆಮ್ಮದಿ ಬರುತ್ತೆ ಅನ್ನೋದೊಂದು ಕಾನ್ಸೆಪ್ಟಿಂದ ನಾವು ಆ ಕಡೆಗೆ ಹೋಗ್ತಾಯಿದ್ವು. ಹಾಗಾಗಿ ಮಡಿಕೇರಿಗೆ ಯಾಕೆ ಹೋಗಬೇಕು, ನಮ್ಮಲ್ಲೇ ನಾವು ಮಡಿಕೇರಿ ಮಾಡಬೇಕಲ್ಲ ಅನ್ನೋ ಒಂದು ಯೋಚನೆಯಿಂದ ನಾನು ಗಿಡ ಮರ ಎಲ್ಲ ನೆಟ್ಟು ನೇಚರ್ ಮಾಡಿದೆ. ಫಸ್ಟು ನೇಚರ್ ಮಾಡಿ ಆನಂತರ ಕಾಫಿ, ಏಲಕ್ಕಿ ಮತ್ತು ಪೆಪ್ಪರು ಎಲ್ಲ ಹಾಕಿ ಆನಂತರ ಒಂದು ರೆಸಾರ್ಟ್ ಮಾಡೋಣ ಅಂಥೇಳಿ ನಾನು ಸ್ಟಾರ್ಟ್ ಮಾಡಿದೆ. ಇಲ್ಲಿ ನಾನು ಏನಕ್ಕೆ ನಂದು ಉದ್ದೇಶ ಏನು ಅಂದರೆ ಸರ್, ಮೈಸೂರು ಅಕ್ಕಪಕ್ಕ ಎಲ್ಲೂ ಸಹ ಇಷ್ಟು ನೇಚರ್ ಫ್ರೆಂಡ್ಲಿ ರೆಸಾರ್ಟು ಎಲ್ಲೂ ಇಲ್ಲ ಮೈಸೂರು ಔಟ್ಸ್ಕರ್ಟ್ಸಲ್ಲಿ. ಹಾಗಾಗಿ ನಾನು ನೇಚರ್ಗೆ ಹತ್ರವಾಗಿ ನಾನು ಒಂದು ರೆಸಾರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಮಡಿಕೇರಿ ವಾತಾವರಣಕ್ಕೆ ಜನ ಈಗ ಮೈಸೂರಿಂದ ಇರ್ಬೋದು, ಬೆಂಗಳೂರಿಂದ ಇರ್ಬೋದು, ಮಡಿಕೇರಿಗೆ ಹೋಗಿ ಅವರು ಮಡಿಕೇರಿ ವಾತಾವರಣ ಸೌದು ಮಡಿಕೇರಿಲಿ ಇದ್ದು ಬರಬೇಕು ಅಂದರೆ ಇಲ್ಲಿಂದ ಮಿನಿಮಮ್ಮು ಮೈಸೂರಿಂದ ಆದರೆ 3 ಅವರ್ ಬೇಕು, ಬೆಂಗಳೂರಿಂದ ಆದರೆ 4 ಅವರ್ ಬೇಕು. ನಮಗೆ ಬೆಂಗಳೂರಿಂದ ಇಲ್ಲಿಗೆ ಇವತ್ತಿಗೆ ಇದು ನೋಡಿದ್ರೆ 1.5 ಅವರಲ್ಲಿ ನಮ್ಮ ರೆಸಾರ್ಟಿಗೆ ರೀಚ್ ಆಗ್ಬೋದು, ಮೈಸೂರಿಂದ ಹಾಫ್ ಆನ್ ಅವರ್ ರೀಚ್ ಆಗ್ಬೋದು. ಹಾಗಾಗಿ ಸರ್ ನಾನು ಫ್ರೆಂಡ್ಲಿ ನೇಚರ್ ಜೊತೆಗೆ ನಾನು ರೆಸಾರ್ಟ್ ಮಾಡಿದ್ದೀನಿ. ಹಾಗಾಗಿ ನನಗೆ ಈ ಕಾಫಿ ತೋಟ ಜೊತೆಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿರುವಂಥದ್ದು ಸರ್.
ಸರ್, ಯಾಕಂದರೆ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ತುಂಬ ಹತ್ತಿರದಲ್ಲಿ, ಇಲ್ಲಿ ಕೂಗಳತೆ ದೂರದಲ್ಲಿದೆ ಅನ್ನೋದು ರೀತಿಯೇ KRS dam ಕಾಣುತ್ತೆ. ಸಾಕಷ್ಟು ಜನ ಇಲ್ಲಿ ಬಂದವರು ಹೇಳ್ತಾ ಇದ್ರು, ವ್ಯೂ ಪಾಯಿಂಟ್ ಚೆನ್ನಾಗಿದೆ, ಒಂದು ಕಡೆ ಗ್ರೀನಿಸ್ ಇದೆ, ಮತ್ತೊಂದು ಕಡೆ ವಾಟರ್ ಇದೆ, ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಒಳ್ಳೆ ಸನ್ರೈಸ್ ಕೂಡ ಸಿಗ್ತದೆ ಅಂತ ಹೇಳಿ.
ಸರ್, ಇದು ನಮಗೆ ದೇವ್ರು ಕೊಟ್ಟು ವರ ಸರ್ ಇದು. ಏನಕ್ಕೆ ಅಂದರೆ ನಾನು ನೇಚರ್ ಬೆಳೆಸಿರೋದು ಒಂದು ವರ ಆದರೆ ನನ್ನ ರೆಸಾರ್ಟ್ಗೆ ಚಾಚ್ಕೊಂಡಂತೆ ಇರುವಂಥ ಒಂದು ನಮ್ಮ ಕಾವೇರಿ ಬ್ಯಾಕ್ ವಾಟ್ರು ನನಗೆ ದೇವ್ರು ಕೊಟ್ಟಂಥ ವರ. ಹಾಗಾಗಿ ನಾನು ನನ್ನ ರೆಸಾರ್ಟಿಗೆ ಬಂದಂಥ ಜನ ತುಂಬ ಖುಷಿಪಟ್ಟು, ಮತ್ತು ನಾವು ಕೊಡುವಂಥ ಸೇವೆ ನಾವು ಹೆಂಗೆ ಅಂದರೆ ಸರ್, ನಮ್ಮ ಉದ್ದೇಶ ಏನು ಅಂದರೆ ನಾವು ನಮ್ಮ ಬಂದಂಥ ಅತಿಥಿಗಳಿಗೆ ತುಂಬ ಸತ್ಕಾರ ಮಾಡಿ ಅವ್ರನ್ನ ಒಂದು ಹಾಸ್ಪಿಟಾಲಿಟಿ ರೀತಿ ನೋಡಿ ನಾವು ಅವ್ರಿಗೆ ತುಂಬ ಇದು ಮಾಡ್ತಾಯಿದ್ವಿ. ಮತ್ತು ಇಲ್ಲಿ ನಮಗೆ ನೇಚರು ಸರ್, ನಮ್ಮ ರೆಸಾರ್ಟ್ಗೆ ಹೊಂದ್ಕೊಂಡಂತೆ ಕಾವೇರಿ ಬ್ಯಾಕ್ ವಾಟ್ರ್ ಇದೆ. ನಮ್ಮ ರೆಸಾರ್ಟ್ ಹತ್ರ ನಿಂತ್ಕೊಂಡು ನೋಡಿದ್ರೆ ನಮ್ಮ KRSನ ಡ್ಯಾಮ್ ಕಾಣುತ್ತೆ. ಡ್ಯಾಮ್ ಕಾಣೋದ್ರಿಂದ ನನಗೆ ದೇವ್ರು ಕೊಟ್ಟು ವರ ಸರ್ ಇದು. ಈ ಕಾವೇರಿ ಹಿನ್ನೀರಿನಲ್ಲಿ ಇರುವಂಥದ್ರಿಂದ ಇದು ನನ್ನ ರೆಸಾರ್ಟ್ಗೆ ತುಂಬ ಅನುಕೂಲ ಆಗಿದೆ. ಮತ್ತು ಜನಗಳು ಬಂದವ್ರಿಗೂ ಅಷ್ಟೇ, ಜನಗಳು ಬಂದವ್ರೂ ಈ ಕಾವೇರಿ ಬ್ಯಾಕ್ ವಾಟರ್ ಹಿನ್ನೀರು ಇರೋದ್ರಿಂದ ತುಂಬ ಎಂಜಾಯ್ ಮಾಡ್ಕೊಂಡು ಕುಟುಂಬ ಸಮೇತರಾಗಿ ಬಂದು ಒಂದಿನ ಅವ್ರು ಏನೇ ಎಷ್ಟೇ ಸ್ಟ್ರೆಸ್ಸಲ್ಲಿದ್ರೂ ಸಹ ಅದನ್ನೆಲ್ಲ ಇಲ್ಲಿ ನಮ್ಮ ರೆಸಾರ್ಟ್ ಒಳಗಡೆ ಬರ್ತಾ ಇದ್ದಂಗೆ ನಾವು ಯಾವುದೋ ಒಂದು ಕೂರ್ಗಲ್ಲಿದ್ದೀವಿ ಅನ್ನೋ ಫೀಲಿಂಗಲ್ಲಿ ಎಂಜಾಯ್ ಮಾಡಿ ಒಂದಿನ ಕಾಲ ಕಳೆದು ಹೋಗ್ತಾರೆ ಸರ್.
ಸರ್, ಈ ಕಡೆ ಮುಂದೆ ಬ್ಯಾಕ್ ವಾಟರ್ ಇದೆ, ಈ ಕಡೆ ಒಳಗಡೆ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದೀರಾ, ಸಾಕಷ್ಟು ಮಕ್ಕಳು ಆಟ ಆಡಲಿಕ್ಕೂ ಕೂಡ ವ್ಯವಸ್ಥೆಗಳೆಲ್ಲ ಮಾಡಿದ್ದೀರಾ, ಫೈರ್ ನೆಟ್ ಎಲ್ಲ ಕೂಡ ಇರುತ್ತೆ ಅಂತ ಕೇಳ್ಪಟ್ಟಿದ್ದೆ.
ಸರ್, ಈಗ ಏನಂದರೆ ನಮ್ದು ಏನು ಕಾವೇರಿ ಬ್ಯಾಕ್ ವಾಟರ್ ಇದೆ, ಬ್ಯಾಕ್ ವಾಟ್ರಲ್ಲಿ ನಾವು ನಮ್ಮ ಅತಿಥಿಗಳು ನಮ್ಮ ಗೆಸ್ಟ್ ಏನು ಬರ್ತಾರೆ, ನಮ್ಮ ಗೆಸ್ಟ್ರಿಗೆ ಅಲ್ಲಿ ಯಾರಿಗೂ ಎಂಟ್ರಿ ಕೊಡಲ್ಲ ಸರ್. ಯಾಕೆ ಅಂದರೆ ಅವ್ರಿಗೆ ಕೆಲವ್ರಿಗೆ ಸ್ವಿಮ್ ಮಾಡೋಕ್ಕೆ ಬರುತ್ತೆ, ಕೆಲವ್ರಿಗೆ ಸ್ವಿಮ್ ಮಾಡೋಕ್ಕೆ ಬರಲ್ಲ. ಆ ಉದ್ದೇಶದಿಂದ ಏನೋ ಅತಾಚುರ್ಯ ನಡೆದಾಗ ಪಾಪ ಯಾವುದೋ ಒಂದು ಕಾರಣಾಂತರದಿಂದ ಒಂದು ಕುಟುಂಬಕ್ಕೆ ತುಂಬ ತೊಂದರೆ ಉಂಟಾಗುತ್ತೆ. ಹಾಗಾಗಿ ಕಾವೇರಿ ನೇಚರ್ನ ನೋಡಿ ಜನ ಸವಿಬೇಕು, ಆದರೆ ಅವರು ನೀರಲ್ಲಿ ಎಂಜಾಯ್ ಮಾಡಬೇಕು ಅಂದರೆ ನಮ್ಮ ಸ್ವಿಮ್ಮಿಂಗ್ ಪೂಲಲ್ಲಿ ಬಂದು ಎಂಜಾಯ್ ಮಾಡಬೇಕು. ಯಾಕೆಂದರೆ ನಮ್ಮ ಸ್ವಿಮ್ಮಿಂಗ್ ಪೂಲಲ್ಲಿ ಪ್ರತಿಯೊಂದು ಸುರಕ್ಷತಾ ನಿಯಮವನ್ನು ನಾವು ಪಾಲಿಸ್ತೀವಿ. ಮತ್ತು ಚಿಲ್ಡ್ರನ್ಸ್ಗೆ ಬೇರೆ ಇದೆ, ಮತ್ತು ಅಡಲ್ಟ್ಸ್ಗೆ ಬೇರೆ ಇದೆ. ಅಡಲ್ಟ್ಸ್ಗೆ ಇರುವಂಥದ್ರಲ್ಲೂ ಸಹ ನಾವು 4 ಅಡಿಯಿಂದ 5 ಅಡಿ 5.25 ಅಡಿವರೆಗಿದೆ. ಹಾಗಾಗಿ ನಾವು ಸರ್ ಬೋಟಿಂಗು ನಮ್ಮದಿಲ್ಲ ಸರ್, ಬೋಟಿಂಗ್ ಬಂದು ಬೇರೆ ಸೇಲಿಂಗ್ ಅಂತಿದೆ, ಅದು ನಮ್ಮ ರೆಸಾರ್ಟ್ಗೆ ಹೊಂದ್ಕೊಂಡಂಗೆ. ಹೌದು, ನಮ್ಮ ರೆಸಾರ್ಟ್ ಹೊಂದ್ಕೊಂಡಂಗೆ ಸೇಲಿಂಗ್ ಇದೆ. ಸೇಲಿಂಗು ಎಲ್ಲ ನಾವು ಯಾಕೆಂದರೆ ಇಲ್ಲಿ ಕಾವೇರಿ ಕುಡಿಯೋ ನೀರನ್ನು ಇರೋದ್ರಿಂದ ಇಲ್ಲಿ ಮೋಟ್ರು ಬೋಟು ಯಾವುದೂ ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಸೇಲಿಂಗ್ ನಡೀತದೆ. ನಮ್ಮ ರೆಸಾರ್ಟ್ ಪಕ್ಕನೇ ನಮ್ಮ ರೆಸಾರ್ಟ್ಗೆ ಹೊಂದ್ಕೊಂಡಂದೇ ಸೇಲಿಂಗ್ ನಡೀತೈತೆ. ಮತ್ತು ಇಲ್ಲಿ ಏನಂದರೆ ಸರ್, ನಾವು ಸುರಕ್ಷತಾ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೂ ಕಾವೇರಿ ನೀರಿಗೆ ಯಾವುದೇ ನಮ್ಮ ಗೆಸ್ಟ್ಗಳನ್ನ ಇಳಿಸಲ್ಲ. ನಾವೇನೇ ಸ್ವಿಮ್ ಮಾಡಬೇಕು ಅಂದ್ರೂ ಅವರು ನಮ್ಮ ಸ್ವಿಮ್ಮಿಂಗ್ ಪೂಲಲ್ಲೇ ಸ್ವಿಮ್ ಮಾಡಬೇಕು
ರೇಟ್ ಬಗ್ಗೆ ಸರ್, ಯಾಕಂದ್ರೆ ಈಗ ಹೇಳ್ತಾ ಇದ್ರಿ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಅಂತ.
ಸರ್. ನಮ್ಮ ಹೌದು,
ಈಗ ತುಂಬ ಜನಕ್ಕೆ ರೆಸಾರ್ಟ್ ಅಂದರೆ ಕಲ್ಪನೆನೇ ಬೇರೆ, ಓ ಲಕ್ಷಾಂತರ ರೂಪಾಯಿ ಕೊಡಬೇಕೇನೋ, ಅಲ್ಲಿ ಹೇಗೆ ಏನೋ ಗೊಂದಲ ಇರುತ್ತೆ.
ಇಲ್ಲ
ರೇಟ್ ವಿಚಾರಕ್ಕೆ ಬಂದರೆ ಸರ್,
ಸರ್, ಇಲ್ಲಿ ನಾವು ಏನಂದರೆ ಒಂದು ಮಧ್ಯಮ ವರ್ಗದವ್ರಿಗೂ ಸಹ ಇಲ್ಲಿ ಬಂದರೆ ಅವ್ರಿಗೆ ಯಾವುದೇ ರೀತಿಯಾದಂಥ ದುಬಾರಿ ಹೊರೆ ಆಗದಂತೆ ಅವರು ಒಂದು ದಿನ ಕಾಲ ಅವ್ರ ಕುಟುಂಬ ಸಮೇತ ಒಂದು ದಿನ ಕಾಲ ಕಳೆದು ಅವರು ಲೈಫ್ನ ಎಂಜಾಯ್ ಮಾಡ್ಕೊಂಡು ಹೋಗುವಂಥ ಒಂದು ಕಡಿಮೆ ಬೆಲೆಯಲ್ಲಿ ನಾವು ಕೊಟ್ಟಿದ್ದೀವಿ. ನಮ್ಮ ರೇಟಂದು ಏನಿದ್ರು ನಮ್ಮ ಎಲ್ಲ ನಮ್ಮ ಏನು ವೆಬ್ಸೈಟಲ್ಲಿ ಎಲ್ಲ ಆನ್ಲೈನಲ್ಲಿ ಕೊಟ್ಟಿದ್ದೀವಿ ಸರ್.
ಮೈಸೂರಿನಿಂದ ಕೇವಲ ಅರ್ಧ ಗಂಟೆ ತಾಸಿನಲ್ಲಿ ಕ್ರಮಿಸಿ ಫ್ಯಾಮಿಲಿ ಸಂಪೂರ್ಣವಾಗಿ ಎಂಜಾಯ್ ಮಾಡ್ತಕ್ಕಂಥ ಒಂದು ವಿಶೇಷವಾದ ಸ್ಥಳದ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾಕಂದರೆ ಮೈಸೂರಿನ KRS back ವಾಟರ್ನಲ್ಲಿ Blue lagoon ಅನ್ನೋ ಒಂದು ರೆಸಾರ್ಟ್ ಓಪನ್ ಆಗಿದೆ. ಫ್ಯಾಮಿಲಿ ಜೊತೆಗೆ ಕಾರ್ಪೊರೇಟ್ ಕಂಪನಿಗಳು ಜೊತೆಗೆ ಎಲ್ಲರೂ ಕೂಡ ಬಂದು ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಎಂಜಾಯ್ ಮಾಡ್ತಕ್ಕಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಫ್ಯಾಮಿಲಿಗಳ ಜೊತೆ ಬಂದಂಥ ಸಂದರ್ಭದಲ್ಲಿ ನೀರಿನಲ್ಲಿ ಆಟ ಆಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಜೊತೆಗೆ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಕಲ್ಪಿಸ್ತಾರೆ. ಯಾಕಂದರೆ KRS ಅಣೆಕಟ್ಟೆ ಏನಿದೆ ಅದರ ಹಿಂಭಾಗನೇ ಈ ಒಂದು ರೆಸಾರ್ಟ್ ಇರೋದ್ರಿಂದ ಈ ಒಂದು ಬ್ಯಾಕ್ ವಾಟರ್ ವ್ಯೂ ಪಾಯಿಂಟ್ ಏನಿದೆ ತುಂಬ ಅದ್ಭುತವಾಗಿರುತ್ತೆ. ಬೆಳಗ್ಗೆ ಮುಂಜಾನೆ ಎದ್ದ ತಕ್ಷಣ ಸೂರ್ಯೋದಯನೂ ಕೂಡ ತುಂಬ ಅಚ್ಚುಕಟ್ಟಾಗಿ ಕಾಣುತ್ತೆ. ಸೊ ಹಾಗಾಗಿ ಇಲ್ಲಿ ಫ್ಯಾಮಿಲಿಗಳು ಬಂದಂಥ ಸಂದರ್ಭದಲ್ಲಿ ಸೂಕ್ತವಾದ ವಿಲ್ಲಾ ವ್ಯವಸ್ಥೆಗಳಿರ್ಬೋದು, ರೂಮ್ಸ್ ಇರ್ಬೋದು, ಫುಡ್ಸ್ ಇರ್ಬೋದು, ತುಂಬ ಕಡಿಮೆ ರೇಟಿಗೆ ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಈಗ ನಮ್ಮೊಟ್ಟಿಗೆ ಒಬ್ಬರು ಪ್ರವಾಸಿಗರಿದ್ದಾರೆ, ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಯಾವಾಗಲಿಂದ ಬರ್ತಾ ಇದ್ದೀರಾ, ಏನಂತ ಅನ್ನಿಸ್ತದೆ ಈ ಒಂದು ರೆಸಾರ್ಟ್ ಬಗ್ಗೆ ನೀವು ಮಾತಾಡೋದಾದ್ರೆ?
ಸರ್, ರೆಸಾರ್ಟ್ ನನಗೆ ಒಂದು 7-8 ವರ್ಷದಿಂದ ಗೊತ್ತು. ಬಟ್ ಅವಾಗ ಈ ಥರ ಇರಲಿಲ್ಲ ಇದು. ಅಂದರೆ ಇನ್ನೂ ತುಂಬ ಅವಾಗ ತಾನೇ ಡೆವಲಪ್ ಆಗ್ತಿದ್ದಿದ್ದು, ಅವಾಗ ತಾನೇ ಡೆವಲಪ್ ಆಯ್ತಿತ್ತು. ಇವಾಗ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ನಾನು ಹೆಚ್ಚು ಕಡಿಮೆ 6-7 ವರ್ಷದಿಂದ ಇಲ್ಲಿಗೆ ರೆಗ್ಯುಲರ್ ಆಗಿ ಬರ್ತೀನಿ.
ಯಾಕಂದರೆ ತುಂಬ ರೆಸಾರ್ಟ್ಗಳಿದೆ. ಈ KRS back ವಾಟರಲ್ಲಿ ಇರ್ತಕ್ಕಂಥ ಈ Blue lagoon ರೆಸಾರ್ಟ್ನ ಸ್ಪೆಷಾಲಿಟಿಗಳು ಏನೇನು ಅಂತ, ವಿಶೇಷತೆಗಳೇನು ಅಂತ?
ಈಗ ಸರ್, ನಾನೀಗ ಹೇಳ್ದೆ 6ರಿಂದ 7 ವರ್ಷದ ಹಿಂದೆಯಿಂದನೂ ಬರ್ತಿದ್ದೀನಿ ಅಂತ. ಈಗ ಸ್ಟೆಪ್ ಬೈ ಸ್ಟೆಪ್ ಇದು ಒಂದೇ ಸಲನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ. ಸ್ಟೆಪ್ ಬೈ ಸ್ಟೆಪ್ ಜನಕ್ಕೆ ಯಾವ ಥರ ಏನು ಜನ ಇಷ್ಟಪಡ್ತಾರೆ, ನೇಚರ್ ಆಗಲಿ, ಆ್ಯಕ್ಟಿವಿಟೀಸ್ ಆಗಲಿ, ಮತ್ತು ಫುಡ್ಡೇ ಆಗಲಿ, ಮತ್ತು ಸೇಫ್ಟಿನೇ ಆಗಲಿ, ಫ್ಯಾಮಿಲಿನೂ ಬರ್ತಾರೆ, ಹುಡುಗರುಗಳು ಬರ್ತಾರೆ. ಬಟ್ ಇದು ಎಲ್ಲದಕ್ಕೂ ಚೆನ್ನಾಗಿದೆ. ಯಾಕೆಂದರೆ ನಾನೀಗ ಸಕಲೇಶ್ಪುರ ಆಗಲಿ, ಚಿಕ್ಕಮಗಳೂರು, ಕೂರ್ಗು ಇಲ್ಲೆಲ್ಲ ತುಂಬ ಕಡೆ ನಾನು ರೆಸಾರ್ಟು ಅವಾಗ ಮಂತ್ಲಿ 2 ತಿಂಗ್ಳಿಗೆ ಒಂದ್ಸಲ ಹೋಗ್ತಿರ್ತೀನಿ. ಇಲ್ಲಿ ನಾನು ರೆಗ್ಯುಲರಾಗಿ ಮಂತ್ಲಿ 2 ಸಲ 3 ಸಲ ಇಲ್ಲಿಗೆ ಬಂದೇ ಬರ್ತೀನಿ. ಅಟ್ಲೀಸ್ಟ್ ನಾನು ಸ್ಟೇ ಆಗಕ್ಕೆ ಬರಲಿಲ್ಲ ಅಂದರೂ ಡೇ ಔಟ್ಗಾದರೂ ಬಂದೇ ಬರ್ತೀನಿ. ಫ್ಯಾಮಿಲಿ ಜೊತೆ, ನಮ್ಮ ರಿಲೇಷನ್ ಜೊತೆ, ಫ್ರೆಂಡ್ಸ್ ಜೊತೆ ಯಾವಾಗಲೂ ಬರ್ತೀನಿ ಇಲ್ಲಿಗೆ. ನೇಚರ್ ತುಂಬ ಚೆನ್ನಾಗಿದೆ.
ಇಷ್ಟೊಂದು ತುಂಬ ದೊಡ್ಡದಾಗಿ ವ್ಯೂ ಪಾಯಿಂಟ್ ಕಾಣುತ್ತೆ KRS back water, ತುಂಬ ಎಲ್ಲಿ ನೋಡಿದ್ರು ನೀರು ನೀರು, ಅದ್ರ ಮಧ್ಯೆ ಈ ರೆಸಾರ್ಟ್ ಇದೆ. ಹೇಗೆ ಅನ್ಸುತ್ತೆ?
ಹೌದು, ಯಾಕೆಂದರೆ ಈಗ ನೋಡಿ ಎಲ್ರಿಗೂ ಸಿಗಲ್ಲ ಇದು ರೆಸಾರ್ಟು. ಬೇಕಾದರೆ 1000 ಕೋಟಿ ಇದ್ರು ಏನಾದರೂ ಮಾಡ್ಬೋದು. ಈ ರೆಸಾರ್ಟ್ಗೆ ಇದೊಂದು ಅಡ್ವಾಂಟೇಜು. ಯಾಕೆಂದರೆ ಇದೆಲ್ಲ ತುಂಬ ಇತಿಹಾಸ ಇರೋಂಥ KRS dam ಇದು. ತುಂಬ ಇತಿಹಾಸ ಇದೆ. ಇದ್ರ ಪಕ್ಕನೇ ಇದು ಕಾವೇರಿಗೆ ಅಟ್ಯಾಚ್ ಆಗಿರೋದ್ರಿಂದ ಇದೊಂಥರ ಏನು ಅದೃಷ್ಟ ಅನ್ಬೋದು. ಬಂದು ಪ್ರವಾಸಿ ತಾಣಕ್ಕೆ ಇದು ಒಂದು ಚಾಲೆಂಜು. ಆಮೇಲೆ ಇಲ್ಲಿ ಸುತ್ತಮುತ್ತ ನಮ್ಮ ಮೈಸೂರು ಭಾಗದಲ್ಲಿ ಯಾವುದೇ ರೀತಿ ಈ ಥರ ಒಳ್ಳೆ ರೆಸಾರ್ಟು ಜೀವನಾಗಿ ಇರ್ಬೋದು, ಹೋಮ್ ಸ್ಟೇ ಗಿಮ್ ಸ್ಟೇ ಆದ್ರೆ ಚಿಕ್ಕ ಸಣ್ಣ ಪುಟ್ಟ ಇರ್ಬೋದು. ಬಟ್ ಈ ಥರ ನೇಚರ್ ಮಧ್ಯ ನ್ಯಾಚುರಲ್ ನೀರು, ಅದು KRS ಅಂತ ಒಂದು ಇತಿಹಾಸ ಇರುವಂಥ ಡ್ಯಾಮ್ ಪಕ್ಕ ಇರೋದು ತುಂಬ ಗ್ರೇಟ್ ಇದು.
ಯಾಕಂದರೆ ತುಂಬ ಜನ ಮೈಸೂರಿಂದ ಈ ಕಡೆ ಕೊಡಗು ಇರ್ಬೋದು, ಈ ಕಡೆ ಬೆಂಗಳೂರು ಭಾಗಕ್ಕೆಲ್ಲ ಹೋಗ್ತಿರ್ತಾರೆ ರೆಸಾರ್ಟ್ಗೆ ಅಥವಾ ಡೇ ಔಟ್ಗೆ. ಆ ಥರದವ್ರಿಗೆ ಏನು ಸಜೆಸ್ಟ್ ಮಾಡ್ತೀರಾ?
ಹೌದೌದು, ಈಗ ಮೈಸೂರು ಭಾಗನೇ ಆಗಲಿ ಬೆಂಗಳೂರು ಭಾಗನೇ ಆಗಲಿ ಈ ರೆಸಾರ್ಟ್ನ ಒಂದ್ಸಲ ವಿಸಿಟ್ ಮಾಡಿದ್ರೆ ಇನ್ನು ಈ ಹುಣಸೂರು ದಾಟ್ಕೆ ಕೂರ್ಗ್ ಸೈಡ್ ಹೋಗೋದೇ ಇಲ್ಲ ಅವರು. ಒಂದ್ಸಲ ವಿಸಿಟ್ ಮಾಡ್ಬೇಕಷ್ಟೇ. ಈಗ ಯಾರಿಗೆ ಇವಾಗ ನಾನು ಬಂದು ಈಗ ನನ್ನ ಕಡೆಯಿಂದ ಒಂದಷ್ಟು ಜನ ಬಂದೇ ಬರ್ತಾರೆ ಇಲ್ಲಿಗೆ. ಹಂಗಾಗಿ ಬೇರೆಯವ್ರು ಯಾರೇ ಬಂದ್ರು ಅವ್ರ ಫ್ರೆಂಡ್ಸ್ಗಳಿಗೆ ಹೇಳಿದ್ರೆ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ಇನ್ನು ಬೇರೆ ರೆಸಾರ್ಟ್ಗೆ ಹೋಗಕ್ಕೆ ಅವ್ರಿಗೆ ಇಷ್ಟನೇ ಪಡಲ್ಲ. ಆಮೇಲೆ ಆಲ್ರೆಡಿ ಹೋಗಿದ್ದೀವಿ, ಮತ್ತೇನಲ್ಲಿ ಹೋಗೋದು ಬೋರು, ಆ ಥರ ಈ ಜಾಗ ಅನ್ಸೋದೇ ಇಲ್ಲ. ನೀವು ಎಷ್ಟೇ ಸಲ ಬನ್ನಿ ಮತ್ತೆ ಅದು ಮತ್ತೆ ಬರಲೇಬೇಕು, ಬರ್ತಾ ಇರಬೇಕು ಅಂತ ಆ ಥರ ಅನ್ನಿಸುತ್ತೆ. ಮತ್ತು ಇಲ್ಲಿ ವರ್ಕ್ ಮಾಡೋ ಕೆಲಸದವರು ಅಷ್ಟೇ ಅದೇ ರೀತಿ ನಡ್ಕೋತಾರೆ, ಚೆನ್ನಾಗಿದೆ. ಫುಡ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್. ಫುಡ್ ಬಗ್ಗೆ ಏನು ಒಂದು ಪಾಯಿಂಟು ಏನು ಮಾತಾಡೋಂಗಿಲ್ಲ. ಎಲ್ಲ ಇಲ್ಲಿ ಏನು ಅಂದರೆ ಫುಡ್ಡಲ್ಲಿ ಫಿಶ್ಶು ಭಾಳ ಫೇಮಸ್ಸು, KRS ಹತ್ರ ಇರೋದ್ರಿಂದ. ಆಮೇಲೆ ಇವ್ರದ್ದು ನ್ಯಾಚುರಲ್ ಇಲ್ಲಿ ಏನೋ ಮೈಸೂರಿಂದ ಹೋಗಿ ತಂದು 2 ದಿನ 3 ದಿನದ ಫಿಶ್ ಎಲ್ಲ ತಿಂದು ನಾವು ನೋಡಿದ್ದೀವಿ. ಬಟ್ ಇಲ್ಲಿ ಏನು ಅಂದರೆ ಇಲ್ಲೇ ಫ್ರೆಶ್ ಆಗಿ ಹಿಡ್ದು ಇಲ್ಲೇ ಕೊಡ್ತಾರೆ. ಆ ಥರ ಫಿಶ್ ಇಲ್ಲಿ ತಿಂದಿದ್ದೀವಿ. ಫಿಶ್ ಬಗ್ಗೆ ಇಲ್ಲಿ ಫೇಮಸ್ ಇಲ್ಲಿ. ಫುಡ್ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಈಗ ಇಷ್ಟೆಲ್ಲ ಹೇಳಿದ್ರಿ, ತುಂಬ ಹತ್ತಿರ ಇದೆ, KRS back ವಾಟ್ರಲ್ಲಿ ಇದೆ, ವಿಲ್ಲಾಗಳಿದೆ, ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದಂತ. ಯಾಕಂದರೆ ಯಾರೇ ಬರಬೇಕಾದ್ರೂ ಒಂದಷ್ಟು ಮಿಡ್ಲ್ ಕ್ಲಾಸ್ ಪೀಪಲ್ಗಳು ಇಲ್ಲಿಗೆ ಬಂದು ಎಂಜಾಯ್ ಮಾಡಬೇಕು ಅಂತಿರುತ್ತೆ, ರಿಚ್ ಆಗಿರೋರು ಬರ್ತಾರೆ. ಇಲ್ಲಿನ ರೇಟ್ ಬಗ್ಗೆ ಮಾತು.
ಖಂಡಿತ. ಈಗ ನಾವೇನು ದೊಡ್ಡ ಶ್ರೀಮಂತರೇನಲ್ಲ, ನಾವು ಮಿಡಲ್ ಕ್ಲಾಸೇ. ಮಿಡಲ್ ಕ್ಲಾಸ್, ಲೋ ಮಿಡಲ್ ಕ್ಲಾಸಿಂದ ಹಿಡಿದು ದುಡ್ಡಿರೋ ಶ್ರೀಮಂತನ ತನಕನೂ ಇಲ್ಲಿ ಬರ್ಬೋದು. ಆ ಥರ ರೇಟ್ ಏನು ತುಂಬ ತೊಂದರೆ ಇಲ್ಲ ಸರ್. ಯಾಕೆಂದರೆ ಸರ್ ಇವಾಗ 5,000 ಪರ್ ಹೆಡ್ಗೆ ಹೋಗಿ ನಾವು ಎಂಜಾಯ್ ಮಾಡ್ಬಿಟ್ಟು ಬಂದಿದ್ದೀವಿ, ಅಲ್ಲಿ ಏನೂ ಇರಲ್ಲ, ಸುಮ್ಮನೆ ಹೋಗಿ ಮಲಗಿದ್ದು ಎದ್ದು ಬಂದಿದ್ದೀವಿ. ಇದು ಈ ನಾವು ಕೊಡೋ ದುಡ್ಡಿಗೆ ಭಾಳ ವರ್ತಿಟ್ಟಿದ್ದು. ಯಾರೇ ಮಿಡಲ್ ಕ್ಲಾಸಿಂದ ಹಿಡಿದು ದುಡ್ಡಿರೋರ್ ತನಕನೂ ಆರಾಮಾಗಿ ಬರ್ಬೋದು. ದುಡ್ಡಿನ ಬಗ್ಗೆ ಏನೂ ತೊಂದರೆ ಇಲ್ಲ. ಓ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿರೋದು. ನೋಡಿ, ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ವೀಕ್ಲಿ ನಾನು ಫ್ರೆಂಡ್ಸ್ ಜೊತೆನೂ ಬರ್ತಿರ್ತೀನಿ, ಫ್ಯಾಮಿಲಿ ಜೊತೆನೂ ಬರ್ತಿರ್ತೀನಿ. ಆಮೇಲೆ ನಾನು ಇಲ್ಲಿ ಬಂದಿದ್ದೀನಿ, ಇನ್ನು ಯಾವಾಗಲೂ ವರ್ಷ ಬಿಟ್ಕೊ ಬರೋದು ಆ ಥರ ಏನಿಲ್ಲ. ಮಂತ್ಲಿ ಒಂದು ಸಲ 2 ಸಲ ಬಂದೇ ಬರ್ತೀನಿ ನಾನು. ನಾನು ಒಬ್ಬ, ನನ್ನ ಜೊತೆ ಇನ್ನೊಬ್ಬನಾರು ಕರ್ಕೊಂಡೆ ನಾನು ಬಂದೇ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತೀನಿ.
ನನ್ನ ಹೆಸರು ಪೂರ್ಣಿಮಾ. ನಾವು ಫ್ಯಾಮ್ಲಿ ಜೊತೆ ಎಲ್ಲ ಬಂದಿದ್ದೀವಿ. ಇದು KRS ಪಕ್ಕನೇ ಇರೋದು. ಇಲ್ಲೆಲ್ಲ ಹೊಳೆ ಇದೆ <laughs> ನೋಡೋದಕ್ಕೆ, KRS ಇದೆ, ಬ್ಯಾಕ್ ವಾಟರ್ ಇದೆ, ಮತ್ತು ಇಲ್ಲೆಲ್ಲ ಮಕ್ಕಳು ಆಟ ಆಡೋಕ್ಕೆ ಗೇಮ್ಸ್ ಇದೆ.
ಮತ್ತು ರೈನ್ ಡ್ಯಾನ್ಸ್ ಇದೆ. ನಮಗಂತೂ ರೈನ್ ಡ್ಯಾನ್ಸ್ ತುಂಬ ಇಷ್ಟ ಆಯಿತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಕ್ಳ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ. ಮತ್ತು ತುಂಬ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಮಾಡಿದ್ದು, ತಿಂಡಿ ಎಲ್ಲ ತುಂಬ ರುಚಿಕರವಾಗಿರುತ್ತೆ, ಚೆನ್ನಾಗಿತ್ತು.
ನಗ್ಬೇಡಿ, ಆರಾಮಾಗಿ ಹೇಳಿ.
ರೋಪ್ ಸೈಕ್ಲಿಂಗ್ ಇದೆ, ಜಿಪ್ ಲೈನ್ ಇದೆ, ಐರೋಪ್ ಆ್ಯಕ್ಟಿವಿಟೀಸ್ ಇದೆ. ತುಂಬ ಇಷ್ಟ ಆಯಿತು. ಮತ್ತು ಕಾಫಿ ಇದೆ, ಕಾಫಿ ಹಾಕಿದ್ದಾರೆ. ಕೊಡಗಲ್ಲಿ ಮಾತ್ರ ನೋಡ್ತಿದ್ದು ಕಾಫಿನ, ಕಾಫಿ ಪ್ಲ್ಯಾಂಟ್ನ.
ಕಾಫಿ ಪ್ಲಾಂಟ್
ಮತ್ತು ಅವ್ರು ಇಲ್ಲಿ ಹಾಕಿದ್ದಾರೆ, ನೋಡೋದಕ್ಕೆ ಸಿಕ್ತು, ಮಕ್ಳಿಗೆಲ್ಲ ತೋರಿಸ್ಬೋದು. ತುಂಬ ಚೆನ್ನಾಗಿತ್ತು, ಗುಡ್ ಎಕ್ಸ್ಪೀರಿಯನ್ಸ್.
ಏನು ವ್ಯೂ ಪಾಯಿಂಟ್ ತುಂಬ ಇಷ್ಟ ಆಯ್ತಾ ನಿಮಗೆ? ಎಷ್ಟೊಂದು ದೊಡ್ಡದಾಗಿ ನೀರು ಕಾಣುತ್ತೆ.
ವ್ಯೂ ಪಾಯಿಂಟ್ ತುಂಬ ಇಷ್ಟ ಆಯಿತು. ಅದು ತುಂಬ ವಿಶಾಲವಾಗಿದೆ, ದೊಡ್ಡದಾಗಿ ಮಕ್ಳಿಗೆಲ್ಲ ತೋರಿಸ್ಬೋದು, ನಾವು ನೋಡ್ಬೋದು. ಪ್ರಶಾಂತವಾಗಿದೆ ಜಾಗ, ಇಷ್ಟ ಆಯಿತು, ಗುಡ್ ಎಕ್ಸ್ಪೀರಿಯನ್ಸ್.
ಟೈಮ್ ಹೋಗಿದೆ ಗೊತ್ತಾಗಲ್ಲ ಅಂತ.
ಅದು ಟೈಮ್ ಹೋಗಿದೆ ಗೊತ್ತಾಗಲ್ಲ ನೀರಲ್ಲಿ ಆಟ ಆಡ್ತಾಯಿದ್ರೆ. ಮತ್ತೆ ಬರ್ಬೇಕನ್ಸುತ್ತೆ, ಚೆನ್ನಾಗಿತ್ತು.
ಸೊ ನಾನೀಗ ರೀಸೆಂಟಾಗಿ ಇಲ್ಲಿ Blue lagoon INN ರೆಸಾರ್ಟಿಗೆ ಬಂದಿದ್ದೀನಿ. ಇವಾಗ ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಬಂದಿದ್ರು ಫಸ್ಟು. ಸೊ ಈಗ ಅವ್ರು ಹೇಳಿದ್ರು ಈ ಥರ ಚೆನ್ನಾಗಿದೆ ನೇಚರ್ ಮಧ್ಯೆ. ಮತ್ತು ಇದ್ರಲ್ಲಿ ಒಂದು ಬೆಸ್ಟ್ ಥಿಂಗ್ ನಂಗೆ ಏನು ಇಷ್ಟ ಆಗಿದ್ದು ಅಂದರೆ KRS dam ಪಕ್ಕನೇ ಇದೆ ಇದು. ನೀರು ಏನು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು ಸೇಮ್ ಅದೇ ಥರ ಇದೆ. ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಈ ಸಲ ಬೇಕು ಅಂತಲೇ ನಾನು ಬುಕ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೆ. ಆ್ಯಕ್ಚುಲಿ ನಾನು ಟೆಂಟ್ ಬುಕ್ ಮಾಡಿದ್ದೀನಿ. ಸೊ ನಂಗೆ ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದಾಗಿಂದ. ಒಂಥರ ನೇಚರ್ ಮಧ್ಯದಲ್ಲೇ ಟೆಂಟ್ ಇದೆ. ಮತ್ತು ಈ ಕಡೆಗೆ ನೋಡ್ತಾರೆ, ನೀವು ಅಲ್ಲಿ ನೋಡ್ತಾರೆ ಎಷ್ಟು ನೀರು ಚೆನ್ನಾಗಿ ಕಾಣಿಸ್ತದೆ ಅಂದರೆ ತುಂಬ ಚೆನ್ನಾಗಿದೆ, ಕಣ್ಣು ತುಂಬ್ಕೋಬೋದು ಆ ಥರ ಇದೆ. ಈವನ್ ಫುಡ್ಡು ಕೂಡ ಸಖತ್ತಾಗಿದೆ, ವೆಜ್ಜು ನಾನ್ ವೆಜ್ಜು. ಅದರಲ್ಲಿ ಒಂದು 12ರಿಂದ 13 ವೆರೈಟಿ ಇದೆ. ನಾನು ಯಾವ ರೆಸಾರ್ಟಲ್ಲಿ ಈ ಥರ ಇಷ್ಟು ಪರ್ಫೆಕ್ಟಾಗಿ ಆ ಸ್ಟಾರ್ಟರ್ಸ್ ಇರ್ಬೋದು ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಜಿಪ್ ಲೈನು, ರೋಪ್ ಸೈಕ್ಲಿಂಗ್ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಮೈಸೂರಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ ಈ ಥರ ಆ್ಯಕ್ಟಿವಿಟಿ, ಅಡ್ವೆಂಚರ್ ಆ್ಯಕ್ಟಿವಿಟಿ. ಇದು ಒಂದೇ ರೆಸಾರ್ಟು. ಸೊ ನಮ್ಗೊಂದು ಅರ್ಧ ಗಂಟೆ ಅಷ್ಟೇ ಆಗಿದ್ದು ಜರ್ನಿ. ತುಂಬ ಸರ್ ಹತ್ರದಿಂದ ಹತ್ರದಲ್ಲಿ ನಮ್ಗೆ ಗೊತ್ತೇ ಇರಲಿಲ್ಲ ಇಲ್ಲೂ ರೆಸಾರ್ಟ್ ಇದೆ Blue lagoon INN ಅಂತ. ಸೊ ಹತ್ರದಲ್ಲಿತ್ತು. ಸೊ ಅರೌಂಡ್ ನಿಮ್ಗೊಂದು 30 ಕಿಲೋಮೀಟರ್ಸ್ ಆಗುತ್ತಷ್ಟೇ, ಸೊ 30 ಮಿನಿಟ್ಸ್ ಆಗುತ್ತೆ ಬರೋದಕ್ಕೆ ಇಲ್ಲಿ. ರೇಟ್ ಎಲ್ಲ ಸರ್ 3700 ಪರ್ ಪರ್ಸನ್ ಥರ ಇದೆ. Veg non veg unlimited buffet ಇದೆ. ಹೌದು, ಟೆಂಟಿಗೆ ನಾನು ಬುಕ್ ಮಾಡ್ಕೊಂಡಿರೋದು 2500 ಪರ್ ಪರ್ಸನ್ ಥರ. Breakfast, lunch, dinner, IT snacks ಎಲ್ಲ ಪ್ಯಾಕೇಜಲ್ಲೇ ಇದೆ. ನನಗೇನು ಸಪ್ರೇಟ್ ಪೇ ಮಾಡೋ ಥರ ಅವಶ್ಯಕತೆ ಇಲ್ಲ, ಎಲ್ಲ ಇನ್ಕ್ಲೂಡ್ ಆಗಿದೆ. ಅನ್ಲಿಮಿಟೆಡ್ ಫುಡ್ ಇದೆ. ನೀವು ಕೂಡ ನಿಮ್ಮ ಸ್ಟೇನ ಬುಕ್ ಮಾಡ್ಕೊಳ್ಳಿ.
एक्चुअली ये जो जगह है ना, Blue lagoon करके पहले था, मतलब 7-8 साल पहले मैं इधर आया था और 7-8 साल पहले से ही मैं आ रहा हूँ। मतलब हर एक दो साल में, एक दो साल में ये जगह पे विजिट कर रहा हूँ। मैं ये जगह को पूरा कैसे ट्रांसफॉर्म हुआ ना, वो मैंने नोटिस किया। मतलब पूरा ऐसा कॉफ़ी स्टेट होके बहुत सारा था, मतलब एक ही बंगला था वाइट कलर का, फिर अभी हर बजट का रूम, ये जो पूरा एम्बियंस है ना, वो बहुत बढ़िया लग रहा है मुझे। मतलब इसमें क्या है, प्लांटेशन है, राइट, मतलब कॉफ़ी प्लांटेशन है, पेपर है और इलायची है, स्पाइस प्लांटेशन है। तो ये सारे चीज़ देख के बहुत अच्छा लगा, बहुत ज़्यादा डेवलप हो गया। बच्चे लोग के लिए भी बहुत सारा ऑप्शन है अभी, एडवेंचर एक्टिविटीज़ है, जैसे कि इधर देख सकते हो, राइट, ये सब बच्चे लोग का खेल भी है। बहुत अच्छा लग रहा है मुझे ये जगह, बहुत ही बढ़िया जगह है। तो KRS back water के लग के ये जो जगह है ना, ये फीलिंग बहुत अच्छा है क्योंकि हवा आ रहा है और व्यू भी बहुत बढ़िया है इधर से। और मैं देखा कि इधर इवन कैंप साइट भी बन चुका है, कैंपिंग भी लोग कर रहे हैं। अगर कैंपिंग करने का किसी का मन है तो वो आके कैंपिंग भी कर सकते हैं इधर से, राइट, पानी का व्यू के साथ, बैक वाटर व्यू के साथ। और मेन है ये प्रॉपर्टी जो लोकेशन पे है ना, वो भी बहुत बढ़िया है। मतलब लोग आएंगे इधर, पूरा दिन स्पेंड करेंगे। नेक्स्ट दिन आपको वृंदावन गार्डन जाना है, इधर वेलुगोपाल स्वामी टेम्पल, राइट, ये एक है उधर, बहुत बढ़िया सा लोकेशन है वो भी। हाँ, एडुमरी फॉल्स, बलमुरी फॉल्स, बहुत सारा ऑप्शन है। इवन एक बर्ड सेंचुरी भी है इधर पास में। तो एक लोकेशन में रह के आप बहुत सारा जगह भी घूम सकते हो। प्लांटेशन एक्सपीरियंस, खाना भी इधर का बढ़िया है, मैं तो एक्सपीरियंस किया, आज करने वाला हूँ, <laughs> but it is really nice. हाँ, rate is also very good, all type of budget rooms are available. तो रेट भी बहुत काफ़ी बढ़िया ही है। और अभी तो बेंगलुरु मैसूर वाला एक्सप्रेस वे हो गया, अभी बेंगलुरु से भी इधर कोई आएगा तो 2-3 घंटे में इधर पहुंच जाएगा। तो पहले थोड़ा टाइम लगता था, अभी तो कोई टाइम ही नहीं है, बहुत जल्दी पहुंच जाएगा इधर।
The place named by a Blue Lagoon Inn Resort. So actually I made my trip. I made a visit with my all of my friends and see. I have booked a couple. I booked couple of tents for my friends. And see, this is our accommodation, and this have a very good environment. And even we can see like the view is like damn good. I can able to see entire the KRS dam over in front of me, and along with the Kaveri River is following the waters, and literally we are getting awesome views. And like still we have more things to experience. This place have a lot of activities like boating. This is like literally the Blue Lagoon Resort have a good adventure experience, such as boating they have, zip line they have, rope cycling they have, water roller, zorbing ball, high rope, row rope, rain dance. They are like swimming pool, like almost they have covered with all the activities. Even they have the indoors also, they have the evening campfires, music and everything they will arrange. I'm talking about the foods, literally it's awesome food, like combination of North Indian and South Indian. The buffet they are serving is like purely like satisfied. It's a satisfying food, like that even quality of the taste, the quality of the food, and literally it's worth of paying like 2,500 for a member to stay for 25 hours over here. And we are having a literally very good experience. I just refer you guys to not to wait for these things. If you are feeling bored while doing the work from 9 to 6 job from Monday to Friday, just book your slot, book from directly from the website to www.bluelagoon.krs.in. So you can come and experience in the budget friendly. Literally, it's a budget friendly. For 2,400, we'll get all the accommodation. There is no, it's like no extra charges, nothing. We don't have to pay any separate amount for the activities. Everything will get covered in the same packages only. So I just request you to please have a visit over there and join us in our resort.
ಗೊತ್ತೇ ಇರಲಿಲ್ಲ ನನಗೆ ಮೈಸೂರಲ್ಲಿ ಇದ್ಕೊಂಡೇ ಈ ಥರ ಒಂದು ಬ್ಯಾಕ್ ವಾಟರ್ಸಲ್ಲಿ ರೆಸಾರ್ಟ್ ಇದೆ ಅಂದ್ಬಿಟ್ಟು. ಎಲ್ಲ ಕಾಲೇಜ್ ಫ್ರೆಂಡ್ಸ್ ಮತ್ತು ಆಫೀಸ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಒಂಥರ ಒಳ್ಳೆ ಮಲೆನಾಡು ಫೀಲಿಂಗ್ ಇದೆ ಎಲ್ಲ, ಫುಲ್ ಗ್ರೀನರಿ, ಬ್ಯಾಕ್ ವಾಟರ್ಸು ತುಂಬ ಚೆನ್ನಾಗಿದೆ. ಈಗ ಜಸ್ಟು ಇಲ್ಲಿಂದನೇ ಕ್ಲೀನಾಗಿ ಎಲ್ಲ ಕಟ್ಟೆ, ಕನ್ನಂಬಾಡಿ ಕಟ್ಟೆ ಎಲ್ಲ ಕ್ಲೀನಾಗಿ ಇಲ್ಲಿಂದನೇ ಕಾಣಿಸ್ತಾ ಇದೆ. ಒಳ್ಳೆ ವ್ಯೂ ಇದೆ.
ಸಖತ್ತಾಗಿದೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಫ್ಯಾಮಿಲಿ ಜೊತೆ ಬರೋಕ್ಕೆ, ಫ್ರೆಂಡ್ಸ್ ಜೊತೆ ಬರೋಕ್ಕೆ ಒಳ್ಳೆ ಜಾಗ. ಅನ್ನಲ್ಲ, ಮಲೆನಾಡು ಇದ್ದಂಗಿದೆ. ಎಲ್ಲ ಬಂತು ಅಂತಂದರೆ ಎಲ್ಲ ಫುಲ್ ಕಾಫಿ ಗಿಡಗಳು. ನನಗೆ ಮೈಸೂರು ಅಂತಲೇ ಅನ್ನಿಸಿಲ್ಲ, ಮೈಸೂರು ಒಳಗಡೆ ಈ ಥರ ಜಾಗ ಇದೆ ಅಂತಲೇ ಗೊತ್ತಿರಲಿಲ್ಲ. Blue lagoon ರೆಸಾರ್ಟು ತುಂಬ ಚೆನ್ನಾಗಿದೆ. ಗೇಮ್ಸ್ ಎಲ್ಲ ಈಗ ಆಡ್ತಾ ಇದ್ದೀವಿ, ಅರ್ಧ ಮುಗಿಸಿದ್ವಿ. ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಹೋಗಿ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಜಿಪ್ ಲೈನ್ ಎಲ್ಲ ಟ್ರೈ ಮಾಡಬೇಕು. ಆರಾಮಾಗಿ ಬರ್ಬೋದು. ಬೆಂಗಳೂರಲ್ಲಿರೋರು ಮೈಸೂರವ್ರು ಆರಾಮಾಗಿ ಬರ್ಬೋದು. ಏನು ಇವಾಗ ಹೈವೇ ಬೇರೆ ಆಗಿದೆ, 1.5 ಅವರ್ಗೆ ಬರ್ಬೋದು ಇಲ್ಲಿಗೆ. ಒಳ್ಳೆ ವೀಕೆಂಡು ಎಂಜಾಯ್ ಮಾಡ್ಬೋದು. ಕೆಲಸದವ್ರಿಗೆಲ್ಲ ಒಳ್ಳೆ ವೀಕೆಂಡ್ ಸ್ಪಾಟ್, ಔಟಿಂಗ್ ಸ್ಪಾಟ್ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು KRS back ವಾಟರ್ನಲ್ಲೇ ಇರ್ತಕ್ಕಂಥ Blue lagoon ರೆಸಾರ್ಟ್ನಲ್ಲಿ ಸಿಗ್ತಿರ್ತಕ್ಕಂಥ ಒಂದು ವಿಶೇಷತೆಗಳು. ಸಾಕಷ್ಟು ಜನ ಹೊರ ರಾಜ್ಯದಿಂದ ಈ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಲಿಕ್ಕೆ ಈ ಒಂದು ರೆಸಾರ್ಟ್ಗೆ ಬರ್ತಾರೆ. ನೀವು ಕೂಡ ಫ್ಯಾಮಿಲಿ ಜೊತೆ ಈ ಒಂದು ರೆಸಾರ್ಟ್ಗೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, KRS.
ಇದು ಮಾನವೀಯ ಸಂದೇಶದ ಜನವಾಹಿನಿ.